ಹಿರಿಯರ್ದು ಕೂಡ ತಪ್ಪಿದೆ ಏನಪ್ಪಾ ಅಂದ್ರೆ ಹೋಗೋ ಸಂದರ್ಭದಲ್ಲಿ ಬಾಗಿಲು ಬದಲು ಡೋರ್ ಹಾಕು ಅಂತ ಹೇಳುತ್ತೀವಿ ತಡ ಅನ್ನೋ ಬದಲು ನಾವು ಬರೋದ್ ಸ್ವಲ್ಪ ಲೇಟು ಅಂತ ಹೇಳುತ್ತೀವಿ ಹೀಗೆ ಕನ್ನಡ ಆಂಗ್ಲವನ್ನ ಮಾತನಾಡ್ತಾ ಇದ್ರೆ ಸಂಪೂರ್ಣವಾಗಿ ಕನ್ನಡ ಉಳಿಸೋದು ಯಾವಾಗ ಸಸ್ಯಗಳಿಗೆ ಎಣ್ಣೆ ಹಾಕಿ ಬೆಳಸಕಾಗಲ್ಲ ದೀಪಗಳಿಗೆ ನೀರ್ ಹಾಕಿ ಬೆಳಗಿಸಕ್ಕಾಗಲ್ಲ ಅದೇ ರೀತಿ ನಮ್ಮ ಕನ್ನಡವನ್ನು ಯಾವುದೇ ಇಂಗ್ಲಿಷ್ ನಲ್ಲೋ ತೆಲುಗುದಲ್ಲೋ ತಮಿಳ್ನಲ್ಲೋ ಮಾತನಾಡಿ ನಮ್ಮ ಕನ್ನಡವನ್ನ ಉಳ್ಕಾಗಲ್ಲ ನಮ್ ಕನ್ನಡವನ್ನ ಉಳಿಸ್ಬೇಕು ಅಂದ್ರೆ ಇದು ಕನ್ನಡದಲ್ಲೇ ಮಾತನಾಡಬೇಕು ಅಂತ ನೋಡಿ ನಮ್ಮ ಕನ್ನಡ ಅಂತ ತಗೊಂಡಾಗ ಬಹಳಷ್ಟು ಕವಿಗಳು ಬರ್ತಾರೆ ಅಂತ ತಗೊಂಡ ಪಂಪ ತಗೊಳ್ಳಿ ರನ್ನ ತಗೊಳ್ಳಿ ಜನ್ಮ ತಗೊಳ್ಳಿ ಎಲ್ಲರೂ ಬರ್ತಾರೆ ತಮ್ಮ ಒಂದು ಭಾವನೆಯನ್ನ ಹಾಡಿನ ಮೂಲಕ ಜನರಿಗೆ ಸಂದೇಶವನ್ನ ಹೇಳುತ್ತಾರೆ ಅಂತ ನೋಡಿ ಬಾರಿಸು ಕನ್ನಡ ಡಿಂಬಿಮೂವ ಎಂಬ ಒಂದು ಪದ್ಯವನ್ನ ಈ ಕುವೆಂಪುರ್ ಹೇಳುತ್ತಾರೆ ಎಲ್ಲಾದರೂ ಇವರು ಎಂತಾದರೂ ಇರು ಎಂಬ ಒಂದು ಪದ್ಯವನ್ನ ಕುವೆಂಪುರ್ ಬರೀತಾರೆ ಎಲ್ಲಾದರೂ ಇರು ಎಂತಾದ್ರು ಮತ್ತು ಕುವೆಂಪುರ ಬರೀತಾರೆ ಮತ್ತೆ ಏನಪ್ಪಾ ಅಂದ್ರೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅದನ್ನ ಕುಯಿಲ್ಗೋಳ್ ನಾರಾಯಣ ಬರೀತಾರೆ ಹಚ್ಚೇವು ಕನ್ನಡದ ದೀಪ ಅದನ್ನ ಕರ್ಕಿ ಕರ್ಕಿಯವ್ರು ಬರೀತಾರೆ ನರ್ಕ ಕೆಳಸಿ ನಾಯಿಗೆ ಕೇಳಿಸಿ ಬಾಯ್ ವಲಸ ಮೂಗರಲ್ಲಿ ಮಾತನಾಡ್ತೀನಿ ಕನ್ನಡ ಪದವಾ ಅಂತಂದ್ರು ಯಾರು ಅವರೇ ಜಿ ಪಿ ಅವರು ಅಂತ ನೋಡಿ ಕುಮಾರ್ ವ್ಯಾಸ ಅಂತ ತಗೊಂಡ ಎಷ್ಟು ಬುದ್ಧಿಶಾಲಿಗಳಿದ್ರು ಅಂದ್ರೆ ಬರೀ ಕೃಷ್ಣ ಅನ್ನೋ ಪದಕ್ಕೆ ಎಷ್ಟೆಲ್ಲಾ ಸಂಬಂಧಗಳನ್ನ ಕೂಡ ಹೇಳುತ್ತಾ ಇದ್ರು ಅಂದ್ರೆ ನೋಡಿ ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನ ಅತುಳ ಬಲ ಬುಧದಿ ಖಾದಿಗೆಲ್ಲಿದ್ದನ ಅಣ್ಣನ ನಾದಿಮೆಯ ಜಠರದಲ್ಲಿ ಜನಿಸಿದ ಅನಾದಿ ತೆಗೆದುಕಿನ ವೀರನಾರಾಯಣ ಅಂತ ಹೇಳಿದ್ರಂತೆ ನಮ್ಮ ಕನ್ನಡ ಹೇಗ್ ಹುಡ್ತು ಅನ್ನೋದಕ್ಕೂ ಕೂಡ ಅರ್ಥ ಇದೆ ಅಂತ ನೋಡಿ ಕುವೆಂಪು ಅಂತ ತಗೊಂಡಾಗ್ಲೂ ಕೂಡ ಇದೊಂದು ಸಣ್ಣ ಒಂದ್ ಸಂದರ್ಭ ಹೇಳ್ತೀನಿ ಇವ್ರು ನಡೆದಂತ ವೇಳೆ ಹೇಳ್ತೀನಿ ಏನಪ್ಪ ಅಂದ್ರೆ ಇವ್ರು ಮಧ್ಯಾಹ್ನ ದುಡ್ಡಕ್ಕೆ ತೆರಳಿರ್ತಾರೆ ಅಂದ್ರೆ ಇವ್ರು ಬರೀ ಹೆಚ್ಚು ಕನ್ನಡದಲ್ಲಿ ಮಾತನಾಡ್ತಾ ಇದ್ರು ಯಾಕಪ್ಪಾ ಅಂದ್ರೆ ತಮ್ಮ ವೃತ್ತಿ ಗೌರವಕ್ಕೆ ಚ್ಯುತಿ ಬರಬಾರದು ಅನ್ನೋ ಒಂದು ಕಾರಣದಿಂದ ಬರೀ ಹೆಚ್ಚು ಕನ್ನಡದಲ್ಲಿ ಇವ್ರು ಮಾತನಾಡ್ತಾ ಇದ್ರು ಇವ್ರು ಯಾವುದೇ ಭಾಷೆ ವಿರೋಧಿ ಅಂತೂ ಅಲ್ಲ ಅವರು ಮೊದಲೇ ಕವಿತೆಗಳನ್ನ ಬರೆದಿದ್ದೆ ಇಂಗ್ಲಿಷ್ ನಲ್ಲಿ ಆದ್ರೆ ತಮ್ಮ ಅವರು ಈ ಕನ್ನಡ ಅಧ್ಯಾಪಕರಾಗಿರೋದ್ರಿಂದ ಬರೀ ಹೆಚ್ಚು ಕನ್ನಡದಲ್ಲಿ ಅವ್ರು ಮಾತನಾಡ್ತಾ ಇದ್ರು ಹೀಗೆ ವಿದ್ಯಾರ್ಥಿಗಳು ನಮ್ ಗುರುಗಳ ಬಾಯಲ್ಲಿ ಹೇಗಾದ್ರೂ ಕನ್ನಡ ಪದ ಇಂಗ್ಲಿಷ್ ಒಂದು ತರಿಸಲೇ ತರಿಸಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನಗಳನ್ನ ಅವ್ರು ಮಾಡ್ತಾರೆ ಅವಾಗ ಯಾವುದೇ ಪ್ರಯತ್ನ ಕೂಡ ಯಶಸ್ವಿ ಆಗಿರಲ್ಲ ಒಂದು ಪ್ರಯತ್ನವನ್ನ ಹಮ್ಮಿಕೊಂಡಾಗ ಇದು ಖಂಡಿತವಾಗಿ ಯಶಸ್ವಿ ಆಗೇ ಆಗುತ್ತೆ ಅಂತ ಹೇಳಿ ನಂಬಿಕೆ ಇಟ್ಕೊಂಡು ಆ ಪ್ರಯತ್ನವನ್ನ ಹಮ್ಮಿಕೊಂಡಿರ್ತಾರೆ ಆ ಪ್ರಯತ್ನ ಯಾವುದು ಅಂದ್ರೆ ಈ ಮಧ್ಯಾಹ್ನ ದೂಟಕ್ಕೆ ಕುವೆಂಪು ಹೊರಗೆ ತೆರಳುವಾಗ ತೆರಳಿರುವಾಗ ಈ ತರಗತಿಯಲ್ಲಿರುವಂತ ಎಲ್ಲಾ ಲೈಟ್ಸ್ ಗಳನ್ನ ಮಾಡಿ ಮಾಡ್ಕೊಟ್ಟಿರ್ತಾರಂತೆ ಲೈಟ್ಸ್ ಆಫ್ ಮಾಡು ಅನ್ನೋದು ಇಂಗ್ಲಿಷ್ ಪದ ಆಗುತ್ತೆ ಲೈಟ್ಸ್ ಅನ್ನೋದು ಪದಾನು ಇಂಗ್ಲಿಷ್ ಆಗುತ್ತೆ ಇಂಗ್ಲೀಷ್ ತರಿಸೇ ತರಿಸ್ತೀವಿ ಅಂತ ಹೇಳಿ ಅವ್ರ ಕುತೂಹಲದಿಂದ ಶಾಂತ ರೀತಿಯಿಂದ ಎಲ್ಲಾ ವಿದ್ಯಾರ್ಥಿಗಳು ತರಗತಿಯಲ್ಲಿ ಕೂತಿರ್ತಾರೆ ಆಗ ಕುವೆಂಪುರ್ ಮಧ್ಯಾಹ್ನದ ಊಟ ಮುಗಿಸಿ ಬರ್ತಾರಂತೆ ತರಗತಿಗೆ ಬಂದು ಈ ಎಲ್ಲಾ ಲೈಟ್ಸ್ ಗಳನ್ನ ಆನ್ ಆಗಿರೋದು ನೋಡ್ತಾರೆ ಲೈಟ್ಸ್ ಯಾರು ಹಚ್ಚಿದ್ರು ಅಂತ ಕೇಳಬೇಕಲ್ಲ ಇಂಗ್ಲಿಷೇ ಆಗುತ್ತದ ಅಚ್ಚ ಕನ್ನಡದಲ್ಲಿ ಅವ್ರು ಮಾತನಾಡ್ತಾ ಇದ್ರಲ್ಲ ಅವ್ರು ಏನಂತ ಕೇಳಿದ್ರು ಅಂದ್ರೆ ಈ ಮಂಡಮಟ್ಟ ಮಧ್ಯಾಹ್ನದಲ್ಲಿ ದೇವಿಗೆ ಹಚ್ಚಿರುವಂತ ಧೀರರಾರು ಅಂತ ಕೇಳಿದಾಗ ಯಾರ ಹಚ್ಚಿರ್ತಾರೋ ಸರ್ ನಾ ಹಚ್ಚಿದೀನ್ತಾನಂತ ಮತ್ ಬಟನ್ ಆಫ್ ಮಾಡು ಅನ್ಬೇಕಲ್ಲ ಒಂದನೇ ಪ್ರಯತ್ನ ಹೇಗಿದ್ರು ಮುಗುದೋಯ್ತು ಎರಡನೇ ಪ್ರಯತ್ನ ಆದ್ರೂ ಯಶಸ್ವಿ ಆಗುತ್ತೆ ಹೇಳಿ ಕೂತಿರ್ತಾರೆ ಬಟನ್ ಆಫ್ ಮಾಡಿದ್ರೆ ಲೈಟ್ಸ್ ಆಫ್ ಆಗೋದು ಮತ್ತೆ ಇಂಗ್ಲಿಷ್ ಪದಾನೇ ಆಗತ್ತಲ್ಲ ಇದು ಅವಾಗ ಏನ್ ಹೇಳ್ತಾರೆ ಅಂದ್ರೆ ಎಲೆಯಧಮ ಅದು ಆ ಗುಂಡಿಯನ್ನು ಅಂತ ಹೇಳಿದ್ರಂತೆ ಏನಪ್ಪಾ ಅಂದ್ರೆ ಅಧಮ ಅಂದ್ರೆ ದಡ್ಡ ಈ ಅದು ಅಂದ್ರೆ ಒತ್ತು ಗುಂಡಿ ಅಂದ್ರೆ ಬಟನ್ ಅಂತ ಎಲೆಯಧಮ ಅದು ಆ ಗುಂಡಿ ಅಂತ ಹೇಳಿದ್ರಂತೆ ಅವಾಗ ಅನ್ಸುತ್ತೆ ನಮ್ ಗುರುಗಳೇ ಕನ್ನಡದ ಮೇಲೆ ಇಷ್ಟ ಅಭಿಮಾನ ಪಡುವಾಗ ನಾವ್ ಯಾಕೆ ಸುಂಬ್ ನಾವು ಕೂಡ ಕನ್ನಡವನ್ನ ಮಾತನಾಡೋಣ ಅಂತ ಹೇಳಿ ಅವರು ಕೂಡ ಕನ್ನಡವನ್ನ ಮಾತನಾಡ್ಲಿಕ್ಕೆ ಶುರು ಮಾಡಿದ್ರು ಅಂತ ಇದು ನಮ್ಮ ಕನ್ನಡ ಭಾಷೆಗೆ ಶ್ರೀಮಂತಿಕೆ ಅಂತ ನೋಡಿ ಈ ಇಂಗ್ಲಿಷ್ ಹುಟ್ಟಿದ್ದು ಸಂಸ್ಕೃತ ಭಾಷೆಯಿಂದಲೇ ಅಂತ ಹೇಳಬಹುದು ನಾವು ಸಂಸ್ಕೃತ ನೆಲದಿಂದ ಹುಟ್ಟಿದ ನಾವು ಹೆಮ್ಮೆ ಪಡ್ಬೇಕು ಸಂಸ್ಕೃತ ಭಾಷೆಗೆ ನೋಡಿ ನಾವು ಸಂಸ್ಕೃತದಲ್ಲಿ ಅಣ್ಣನಿಗೆ ಏನಂತ ಕರೀತೀವಿ ಭ್ರತೃ ಅಂತ ಕರಿತೀವಿ ಅದು ಇಂಗ್ಲಿಷ್ ನಲ್ಲಿ ಬ್ರದರ್ ಅಂತ ಆಯ್ತು ನಾವ್ ಮಾತೃಗೆ ನಮ್ ತನ್ ನಮ್ ತಾಯಿಗೆ ಮಾತೃ ಅಂತ ಕರದ್ರೆ ಅದೇ ಇಂಗ್ಲಿಷ್ ನಲ್ಲಿ ಮದರ್ ಅಂತ ಆಗತ್ತೆ ತಂದೆಗೆ ಅಂತ ಕರೆದ್ರೆ ನಲ್ಲಿ ಫಾದರ್ ಅಂತ ಆಯ್ತು ಅಂತ ಬರೀ ಸಂಬಂಧಗಳಷ್ಟೇ ಅಲ್ಲ ವಾರಗಳಂತ ತಗೊಂಡಾಗ ಕೂಡ ನಮ್ಮ ಪೂರ್ವಿಕರು ಮೊದಲೇ ದಿನವನ್ನ ಸೂರ್ಯನಿಗೋಸ್ಕರ ಇಡೋಣ ಇಡೀ ಜಗತ್ತಿಗೆ ಬೆಳಕೊಡೋ ಸೂರ್ಯ ಸೂರ್ಯನಿಗೋಸ್ಕರ ಮೊದಲ ದಿನವನ್ನ ಇಡೋಣ ಅಂತ ಅಂದಾಗ ರವಿ ಅಂದ್ರೆ ಸೂರ್ಯ ಅಂದ್ರೆ ರವಿವಾರ ಅಂತ ಇಡೋಣ ಅಂತ ಹೇಳಿ ಸೂರ್ಯನಿಗೋಸ್ಕರ ಮೊದಲ ದಿನವನ್ನ ಇಟ್ಟರು ಅದೇ ಇಂಗ್ಲಿಷ್ನವರು ಸಂಡೇ ಅಂತ ಮಾಡಿದ್ರು ಸಂಡೇ ಅಂತ ಕರಿತೀವಿ ರವಿವಾರಕ್ಕೆ ದಿನ ಸೋಮವಾರ ಅಂತ ನಮ್ಮ ಪೂರ್ವಿಕರು ಸೂರ್ಯನನ್ನ ಬಿಟ್ರೆ ಇಡೀ ಜಗತ್ತಿಗೆ ಅತಿ ಹೆಚ್ಚು ಬೆಳಕೊಡೋನ್ ಚಂದ್ರ ಚಂದ್ರ ಅಂದ್ರೆ ಸೋಮ ಎರಡನೇ ದಿನವನ್ನ ಅವನಿಗೋಸ್ಕರ ಇಡೋಣ ಅಂತ ಹೇಳಿ ಸೋಮವಾರ ಅಂತ ಇಟ್ರು ಅದ್ ಇಂಗ್ಲಿಷ್ ನಲ್ಲಿ ಮೂಂಡೆ ಅಂತ ಇಟ್ರೆ ಈ ಸಂಸ್ಕೃತವ್ರು ನೋಡಿ ಕನ್ನಡದವ್ರು ನೋಡಿ ಕಾಪಿ ಹೊಡೆದ್ರಿ ಅಂತ ಗೊತ್ತಾಗತ್ತೆ ಅದಕ್ಕೋಸ್ಕರ ಒಂದ್ ಸೊನ್ನೆ ತಗಿರಿ ಮಂಡೆ ಅಂತ ಹೇಳ್ರಿ ಅಂತ ಮಂಡೆ ಅಂತ ಇಟ್ರು ಅಂತ ಇದು ನಮ್ಮ ಕನ್ನಡ ಭಾಷೆಗಿರುವಂತ ವೈಶಿಷ್ಟ್ಯ ಅಂತ ನೋಡಿ ಇದಷ್ಟೆಲ್ಲ ನಾವು ಶತಂಬರ ಅಂತ ಕರೆದ್ರೆ ಇಂಗ್ಲಿಷ್ ನಲ್ಲಿ ಸೆಪ್ಟೆಂಬರ್ ಅಂತ ಕರೀತಾರೆ ನವೆಂಬರ್ ಅಂತ ಕರೆದ್ರೆ ನವೆಂಬರ್ ಅಂತ ಕರೀತಾರೆ ನಾವು ದಶಂಬರ ಅಂತ ಸಂಸ್ಕೃತ ಇಂಗ್ಲಿಷ್ ನಲ್ಲಿ ಡಿಸೆಂಬರ್ ಅಂತ ಕರೀತಾರೆ ಅಂತ ಇಡೀ ಪ್ರಪಂಚದ ಲಿಂಕ್ ಲ್ಯಾಂಗ್ವೇಜ್ ಆಗಿರುವಂತ ಇಂಗ್ಲಿಷ್ ಇಡೀ ಪ್ರಪಂಚದ ಎಲ್ಲಾ ಜ್ಞಾನವನ್ನು ತನ್ನಲ್ಲೇ ಬಚ್ಚಿಟ್ಕೊಂಡು ಇಂಗ್ಲಿಷ್ ಇಂಗ್ಲಿಷ್ಗಾಗ್ಲಿ ಭಾರತದ ಹೆಚ್ಚಾಗಿ ಮಾತನಾಡುವಂತ ಹಿಂದಿಗಾಗ್ಲಿ ತನ್ನದೇ ಆದಂತ ಸ್ವಂತ ಲಿಪಿ ಇಲ್ಲ ಅಂತ ಇಂಗ್ಲಿಷು ಲ್ಯಾಟಿನ್ ಭಾಷೆಯು ಲ್ಯಾಟಿನ್ ಲಿಪಿಯನ್ನ ಬಳಸ್ಕೊಂಡ್ ಬರೋದ್ರೆ ಹಿಂದಿ ದೇವನಾಗರಿ ಲಿಪಿಯನ್ನ ಬಳಸ್ಕೊಂಡ್ ಬರೀತಾರೆ ಆದ್ರೆ ನಮ್ಮ ಕನ್ನಡ ಇದೆಲ್ಲದರ ನಡುವೆ ತನ್ನದೇ ಆದಂತ ಸ್ವಂತ ಲಿಪಿಯನ್ನಿಟ್ಟು ನಿಲ್ಲುತ್ತಲ್ಲ ಅಂತ ಕನ್ನಡ ಒಂದು ಅಕ್ಷರ ಹುಟ್ಟಬೇಕು ಅಂದ್ರೂ ದೊಡ್ಡ ನಿಯಮ ಇದೆ ಅಂತ ಹೊಟ್ಟೆಯಿಂದ ಏನು ಹೊರಗಾಕ್ತಿವಲ್ಲ ಆಗ್ಲಿ ಅಕ್ಷರ ಹುಟ್ಟುತ್ತಾರೆ ಐ ಓ ಅಂತ ಹೇಳ್ಬೇಕಾದಾಗ ನಮ್ಮ ಹೊರಗೆ ಹಾಕುವಾಗ ಹೊಟ್ಟೆಯಲ್ಲಿ ಉಸಿರನ್ನ ಹಾಕುವಾಗ ತಡೆಯುವಂತ ಯಾವುದೇ ರೀತಿ ವ್ಯವಸ್ಥೆ ಇರೋಲ್ಲ ಹೊರಗೆ ಬಂದ್ಬಿಟ್ರೆ ಸಹಜವಾಗಿ ಸ್ವರ ನಿರ್ಮಾಣ ಆಗುತ್ತೆ ಅಂತ ಎರಡನೇದಾಗಿ ಬರುತ್ತೆ ವ್ಯಂಜನ ಅಕ್ಷರಗಳು ಖ ಖ ಗ ಗಗಂಗ ಅಂತ ಹೇಳುವಾಗ ಹೊಟ್ಟೆಯಲ್ಲಿ ಕಂಠದ ಆಳದಲ್ಲಿ ತಡೆ ಹಿಡಿತೀವಿ ಗ ಗಗಂಗ ಆಗುತ್ತೆ ನಾಲಿಗೆ ತುದಿಯಿಂದ ಮುಂಭಾಗಕ್ಕೆ ಎತ್ತಿ ಅಲ್ಲಿನಾದ್ರೂ ಉಸಿರು ತಡೆ ಹೇಳಿದ್ರೆ ಚಜನ್ಯ ಆಗುತ್ತೆ ನಾಲ್ಗೆಯನ್ನ ಹೊಳಿಸಿ ತುದಿಯ ಒಳಭಾಗಕ್ಕೆ ಹೊಡೆದು ಅಲ್ಲಿನಾದ್ರೂ ಉಸಿರು ತಡೆಡ್ ಹೇಳಿದ್ರೆ ಟಣ್ಣ ಆಗುತ್ತೆ ನಾಲ್ಕಿನ ಅಲ್ಲಿಗೆ ಹೊತ್ತಿ ಅಲ್ಲಿನಾದ್ರೂ ಉಸಿರು ತಡೆದ್ರೆ ಹೊಟ್ಟೆಯಲ್ಲಿ ಹೊರಗೆ ಹಾಕುವಾಗ ಎರಡು ತುಟಿಗಳು ಅಡೆ ತಡೆ ಮಾಡಿದ್ರೆ ಪಪಮ್ಮ ವೈಜ್ಞಾನಿಕ ಅಂತ ಕಂಠದ ಆಳದಿಂದ ಶುರು ಮಾಡಿ ತುಟಿಯವರೆಗೂ ಗಾಳಿಯನ್ನ ತಡೆಯೋ ಒಂದೊಂದು ಜಾಗದ ಮೂಲಕ ಐದೈದು ಅಕ್ಷರಗಳ ಅದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಓದಿದ್ದನ್ನ ಬರೆಯುವಂತಹ ಬರೆದಿದ್ದನ್ನ ಓದುವಂತಹ ಮಾತಾಡಿದ್ದನ್ನ ಬರೆಯುವಂತ ಸಾಮರ್ಥ್ಯ ಇರೋ ಭಾಷೆ ನಮ್ಮದು ಅದು ಕೆಲವು ಭಾಷೆಗೆ ಮಾತ್ರ ಇದೆ ಅಂತ ಕನ್ನಡ ನನ್ನ ಮನಸ್ಸು ಕನ್ನಡ ನನ್ನ ಕನಸು ಕನ್ನಡವೇ ನನ್ನ ಹೆಮ್ಮೆಯ ಸೊಗಸು ಕನ್ನಡಿಗರ ಬಾಯಲ್ಲಿ ಕನ್ನಡ ಇಲ್ಲದೆ ಹೋದ್ರೆ